ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಈಸಿಯಾಗಿ ಹಳ್ಳಿ ಶೈಲಿಯಿಂದ ಬಸ್ಸಾರು ಮಾಡೋಣ. ಸೊಪ್ಪನ್ನು ತೊಗರಿಕಾಳು ಹಾಕಿ ನೋಡಿ, ಸೊಪ್ಪು ಎರಡು ಕಟ್ಟು ತಗೊಂಡಿದ್ದೆ. ಅರವೆ ಸೊಪ್ಪು, ದಂಟಿನ ಸೊಪ್ಪು ನೀಟಾಗಿ ಎಲ್ಲ ಬಿಡಿಸಿ ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು ತೊಳೆದು ನೀಟಾಗಿ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಏನು ಹಚ್ಚಿಲ್ಲ, ಬಸ್ಸಾರೆಲ್ಲ ಸ್ವಲ್ಪ ದಪ್ಪ ದಪ್ಪನೇ ಹಚ್ಚಿದ್ದೀನಿ, ಬೇಗ ಬಂದುಬಿಡುತ್ತೆ ಅಂದ್ಬಿಟ್ಟು. ನೋಡಿ, ತುಂಬ ನೈಸಾಗಿ ಏನು ಹಚ್ಚಿಲ್ಲ ನಾನು. ಎರಡು ಕಟ್ಟು ತೊಗೊಂಡಿದ್ದೀನಿ. ದಂಟಿನ ಸೊಪ್ಪೊಂದು ಕಟ್ಟು, ಅರವೆ ಸೊಪ್ಪೊಂದು ಕಟ್ಟು, ಮತ್ತು ತೊಗರಿಕಾಳು ತೊಗೊಂಡಿದ್ದೀನಿ. ಕಾಂಬಿನೇಷನ್ ಆಗಿ ತೊಗರಿಕಾಳು ಸೊಪ್ಪು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಇರುತ್ತೆ. ಈಗ ಹಸಿ ಕಾಳು ಸೀಸನ್ ಅಲ್ವಾ, ತೊಗರಿಕಾಳು ಸೀಸನು. ತೊಗರಿಕಾಯಿ ತಂದಿದೆ, ಸುಲಿದು ಎಲ್ಲ ಇಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸ್ಕೊಂಡು ಸಾಂಬಾರು ಮಾಡ್ತೀನಿ. ಯಾವ ಥರ ಮಾಡೋದನ್ನು ಬನ್ನಿ ತೋರಿಸ್ತೀನಿ. ನೋಡಿ, ಎರಡೂ ಈ ಕುಕ್ಕರ್ ತೊಗೊತೀನಿ. ನೋಡಿ, ನಾನು ಕುಕ್ಕರು ನೀರು ಬಿಸಿ ಆಗಕ್ಕಿಟ್ಟಿದ್ದೆ. ಕುಕ್ಕರ್ ನೀರು ಬಿಸಿ ಆಗ್ತಾಯಿದೆ. ಆ ಕುಕ್ಕರ್ಗೆ ತೊಗರಿಕಾಳೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ತೊಗರಿಕಾಳು ಹಾಕ್ಕೊತಾ ಇದ್ದೀನಿ. ಒಂದು ವಿಜಿಲ್ ಬಂದರೆ ಸಾಕು. ಇನ್ನೇನು ಕೂಗ್ತದೆ ಅನ್ನಂಗೆ ಸ್ಟವ್ ಆಫ್ ಮಾಡಿದ್ರೆ ಸಾಕು, ಬೆಂದಿರುತ್ತೆ. ತುಂಬ ಜಾಸ್ತಿ ಸತಿ ಕೂಗಿಸ್ಕೊಬಾರ್ದು. ಸೊಪ್ಪು ಕಾಳು ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇನ್ನೇನು ಕುಕ್ಕರ್ ಕೂಗ್ತದೆ ಅನ್ನಂಗೆ ಸ್ಟವ್ ಆಫ್ ಮಾಡಿಬಿಡಿ. ಅದೇ ಬಿಸಿಗೆ ಬೆಂದ್ಬಿಟ್ಟಿರುತ್ತೆ ಇದೆಲ್ಲನೂ. ಆಮೇಲೆ ತಣ್ಣಗಾದ್ಮೇಲೆ ಸಾಂಬಾರು ಮಾಡ್ಕೊಬೇಕು. ನೋಡಿ, ಎಲ್ಲ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹೆಲ್ತಿಗೆ ತುಂಬ ಒಳ್ಳೆಯದು ಸೊಪ್ಪು ಕಾಳು ಎಲ್ಲನೂ. ಚೆನ್ನಾಗಿ ಸೊಪ್ಪು ಕಾಳು ಸೀಸನಲ್ಲಿ ಚೆನ್ನಾಗಿ ತಿನ್ನಬೇಕು. ಬಸ್ಸಾರು ಮುದ್ದೆ ಅಂದರೆ ಯಾರಿಗಿಷ್ಟ ಆಗಲ್ಲಲ್ವ? ನಮ್ಮ ಕರ್ನಾಟಕದಲ್ಲೇ ಬಸ್ಸಾರು ಮುದ್ದೆ ಅಂದರೆ ಫೇಮಸ್. ಎಲ್ಲ ಥರ ಬಸ್ಸಾರು ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಸೊಪ್ಪು ಕಾಳೆಲ್ಲ ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ, ಕಾಳಿಗೆ ಸೊಪ್ಪು ಹಿಡಿಬೇಕಲ್ವಾ. ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಕಲ್ಲುಪ್ಪು ಯೂಸ್ ಮಾಡಲ್ಲ, ನುಣ್ಣುಪ್ಪು ಯೂಸ್ ಮಾಡೋದಂದರೆ ನುಣ್ಣುಪ್ಪೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ 2 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಹಿಂಗೆ ನೀರಲ್ಲಿ ಪ್ರೆಸ್ ಮಾಡಬೇಕು. ಆ ಸೊಪ್ಪು ಉಪ್ಪೆಲ್ಲ ಕಾಳೆಲ್ಲ ಮಿಕ್ಸ್ ಆಗುತ್ತೆ. ನೀರು ಮೊದಲೇ ಕುದಿಯೋಕೆ ಇಟ್ಟಿದ್ನಲ್ಲ, ಹಂಗಾಗಿ ಇನ್ನೇನು ಕುಕ್ಕರ್ ಒಂದು ವಿಜಿಲ್ ಕೂಗ್ತದೆ ಅಂದಾಗ ಸ್ಟವ್ ಆಫ್ ಮಾಡಿದ್ರೆ ಸಾಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ.
ಒಂದು ವಿಜಿಲ್ ಬಂದರೆ ಸಾಕು, ಇನ್ನೇನು ಕೂಗ್ತದೆ ಅಂದಂಗೆ ಆಫ್ ಮಾಡಿಬಿಡಿ. ನೋಡಿ, ಕುಕ್ಕರ್ ನಾನೊಂದು ಕುಕ್ಕರ್ ಕೂಗಿಸ್ಲಿಲ್ಲ, ಕೂಗೋ ಟೈಮಿಗೆ ಸ್ಟವ್ ಆಫ್ ಮಾಡಿದೆ. ಚೆನ್ನಾಗಿ ಬಂದಿದೆ ನೋಡಿ, ಸೊಪ್ಪು ನುಣ್ಣು ಬಂದಿದೆ. ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಳು ಚೆನ್ನಾಗಿ ಬಂದಿದೆ, ಹದವಾಗಿ ಬಂದಿದೆ. ಬಸ್ಸಾರಿಗೆ ಈ ಥರನೇ ಇರಬೇಕಲ್ವಾ, ಬೆಂದಿದೆ. ಈಗ ಬಸ್ಸಾರು ಮಾಡ್ಕೊಳೋದು ಸೊಪ್ಪು ಪಲ್ಯಗೆ. ಸ್ವಲ್ಪ ಬಸ್ಸಾರಿಗೆ ರುಬ್ಕೊಳಕ್ಕೆ ತೆಗ್ದಿರೋಣ, ತಣ್ಣಗಾಗಬೇಕು. ಕಾಳು ಸೊಪ್ಪು ಸ್ವಲ್ಪ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ತಣ್ಣಗಾಗಕ್ಕೆ ಇಡ್ತಾ ಇದ್ದೀನಿ. ಕಾಳು ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರೋದು. ನೋಡಿ, ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಇದು ರುಬ್ಕೊಳೋದ್ರಾಗೆ. ಈಗ ರುಬ್ಕೊಳಕ್ಕೆ ಮಸಾಲೆ ನೋಡಿ, ಇದು ರುಬ್ಕೊಳಕ್ಕೆ 4 ಹಸಿಮೆಣ್ಸಿನ್ಕಾಯಿ, 4 ಒಣಮೆಣ್ಸಿನ್ಕಾಯಿ, ಅರ್ಧ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಇದಿಷ್ಟು ಹುರ್ಕೊಬೇಕು ಮಸಾಲೆ ರುಬ್ಕೊಳಕ್ಕೆ. ಬನ್ನಿ ಹುರ್ಕೋಣ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಹಂಗೆ ಹುರ್ಕೊಂಡು ಹಂಗೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಈಸಿಯಾಗುತ್ತೆ, ಸುಲಭವಾಗಿ ಒಂದೇ ಸತಿ ಎರಡೂ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಕಾದಿದೆ. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ಆಮೇಲೆ ಹಾಕೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಚಿಕ್ಕ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಳಕ್ಕೆ. ಇಷ್ಟು ಫ್ರೈ ಮಾಡ್ಕೊತೀನಿ ನಾನು ಯಾವಾಗಲೂ ಅಷ್ಟೇ. ಹಸಿದು ಹಾಕ್ತೀನಿ, ಒಂದು ಸ್ವಲ್ಪ ಫ್ರೈ ಮಾಡಿರೋದು ಹಾಕ್ತೀನಿ, ತುಂಬ ಚೆನ್ನಾಗಿರ್ತದೆ ಬಸ್ಸಾರಿಗೆ. ಇದು ಸ್ವಲ್ಪ ಫ್ರೈ ಆಗಬೇಕು. ನಾನು ಈ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡು ಇದರಲ್ಲೇ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಅದು ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಚೂರೇ ಚೂರು ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ತಕ್ಕೊಂಡ್ಬಿಡ್ಬೋದು. ಮತ್ತು ನೋಡಿ, 4 ಒಣಮೆಣ್ಸಿನ್ಕಾಯಿ ಸಾಂಬಾರಿಗೆ ರುಬ್ಕೊಳೋದ್ರಾಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ನಾನೊಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ಎರಡು ಕಾಂಬಿನೇಷನ್ ಎಲ್ಲ ಹಾಕ್ಕೊಂಬಿಟ್ರೆ ತುಂಬ ರುಚಿಯಾಗಿರುತ್ತೆ. 2 3 4 ಹುರ್ಕೊಬೇಕು. ಮೆಣಸಿನ್ಕಾಯಿ ಅದು ಸೀಳ್ಬಿಟ್ಟು ಹಾಕಿದ್ದೀನಿ, ಇಲ್ಲಾಂದರೆ ಅದು ಸಿಡಿದು ಬಿಡ್ತದೆ ಹಸಿ ಮೆಣಸಿನ್ಕಾಯಿ.
ನೋಡಿ, ಸಾಕು, ಇಷ್ಟು ಮಾತ್ರ ಆಗಿರೋದು. ಇದು ತಗೊಂಡು ಒಂದು ಅದೇ ಬಟ್ಲಿಗೆ ಹಾಕ್ಕೊಂಬಿಡೋಣ. ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ, ಮತ್ತು ಹಂಗೆ ರುಬ್ಬೋದೆ ಅಲ್ವಾ. ಇತ್ತ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಆ ಕಡೆ ಸಾಂಬಾರು ಖಾರ ರುಬ್ಕೊಂಬಿಟ್ರೆ ಸಾಂಬಾರು ರೆಡಿ. ಬಿಸಿ ಬಿಸಿ ಇದು ಮುದ್ದೆ ಮಾಡಿಕೊಂಡು ಬಸ್ಸಾರು ತಿಂತಾಯಿದ್ರೆನಾ ಆಹಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ತಗೊಂಡ್ಬಿಟ್ಟಿದ್ದೀನಿ. ಈಗ ಒಗ್ಗರಣೆ ಹಾಕೋಣ ಪಲ್ಯಕ್ಕೆ. ಸ್ವಲ್ಪ ಸಾಸಿವೆ ಒಂದು ಸ್ಪೂನು, ಸಾಸಿವೆ ಸಿಡಿಬೇಕು. ನೋಡಿ, ಸಾಸಿವೆ ಸಿಡಿತಾ ಇದೆ. ಈಗ ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ ಪಲ್ಯಕ್ಕೂ, ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕ್ಕೊತಾ ಇದ್ದೀನಿ. ಮತ್ತು ನೋಡಿ, 2 ಈರುಳ್ಳಿ ದಪ್ಪ ದಪ್ಪ ಹಚ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಮೆಣ್ಸಿನ್ಕಾಯಿ. ಇಷ್ಟು ಒಟ್ಟಿಗೆ ಹಾಕ್ಕೊಂಡ್ಬಿಡೋದೆ. ಸ್ವಲ್ಪ ಉಪ್ಪು, ಆವಾಗಲೇ ಪಲ್ಯ ಬೇಯಿಸಕ್ಕೆ ಹಾಕಿದ್ವಲ್ಲ ಸೊಪ್ಪು ಕಾಳಿಗೆ, ಅದು ಸ್ವಲ್ಪ ಈಗ ಪಲ್ಯಕ್ಕೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ಇದೊಂದೆರಡು ನಿಮಿಷ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈಗ ಸೊಪ್ಪು ಕಾಳು ಬೇಯಿಸ್ಕೊಂಡಿದ್ರಲ್ಲ ಅದು ಹಾಕೋಣ. ಸಾಕಿಷ್ಟು ಮಾತ್ರ ಫ್ರೈ ಆದರೆ. ನೀರೆಲ್ಲ ಫುಲ್ ಬಂದ್ಬಿಟ್ಟಿದೆ, ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೋಬೇಕು. ಕಾಯಿ ತುರಿ ಸ್ವಲ್ಪ ಮುಂದಾಗಿ ಹಾಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಒಂದು ಅರ್ಧ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ತುರಿದ್ಬಿಟ್ಟು, ತುಂಬ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಕಾಯಿ ತುರಿ ಮುಂಚೆಯಾಗಿದ್ರೆ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಸಿ ಆದರೆ ಸಾಕು. ಯಾಕಂದರೆ ಪಲ್ಯ ಎಲ್ಲ ಇದು ಕಾಳು ಸೊಪ್ಪೆಲ್ಲ ಬಿಸಿ ಇದೆಯಲ್ವಾ, ತುಂಬ ಬಿಸಿ ಆಗಬೇಕು ಅನ್ನೋದೇನಿಲ್ಲ. ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ.
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಸಾಲದ್ರೆ ಉಪ್ಪು ಹಾಕ್ಕೊಳ್ಳಿ. ನಾನು ಚಿಲ್ಲಿ ಫ್ಲೇಕ್ಸ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂಚೂರು ಬಾಯಿ ಬಾಯಿಗೂ ಸಿಗ್ತಾಯಿದ್ರೆ ಖಾರ ಖಾರವಾಗಿ ಥಂಡಿಗೆ ತುಂಬ ಚೆನ್ನಾಗಿರ್ತದೆ. ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡೋದು. ಸಣ್ಣ ಉರಿಯಲ್ಲೇ 2 ನಿಮಿಷ ಬಿಸಿ ಆದರೆ ಸಾಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿದಾಯಿತು. ಈಗ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. 2 ನಿಮಿಷ ಆದರೆ ಸಾಕು. ಬನ್ನಿ ಸಾಂಬಾರಿಗೆ ಮಸಾಲೆ ರುಬ್ಕೊಂಡು. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆವಾಗಲೇ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹುರ್ಕೊಂಡ್ರಲ್ಲ ಅದು, ಮತ್ತು ಈ ಪಲ್ಯ ತೆಗೆದಿಟ್ಕೊಂಡಿದ್ವಲ್ಲ, ಇದು ರುಬ್ಕೊಂಡೋದ್ರಾಗ ಹಾಕ್ಕೊಬೇಕು. ಇದೇ ಗಟ್ಟಿ ಬರೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಈಗ ಸ್ವಲ್ಪ ಕಾಯಿ ತುರಿ, ನೋಡಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದು ಕಾಲು ಭಾಗ ಬೆಳ್ಳುಳ್ಳಿ, ಅರ್ಧ ಭಾಗ ಈರುಳ್ಳಿ, ಅರ್ಧ ಭಾಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಹಸಿದು. ಸ್ವಲ್ಪ ಹಸಿ ಕರಿಬೇವು, ನೋಡಿ, ಒಂದು ಸ್ವಲ್ಪ ಹಸಿ ಕರಿಬೇವು, ಒಂದು ಸ್ವಲ್ಪ ಜೀರಿಗೆ, ಹಸಿ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್, 1.5 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣು, ನಾನು ಒಂದು ನಿಂಬೆಹಣ್ಣು ಗಾತ್ರ ನೀವು ಹುಣಸೆಹಣ್ಣು ನೆನೆಸ್ಕೊಂಡಿದ್ದೆ, ಆ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಯಾವ ನೀರು ಬಗ್ಸ್ಕೊಂಡಿರ್ತೀವಲ್ಲ ಸಾಂಬಾರಿಗೆ, ಅದೇ ನೀರಲ್ಲೇ ಹಾಕ್ಕೊಂಡು ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇರೆ ನೀರು ಹಾಕೋದು ಬೇಡ. ಮತ್ತು ಸಾರಿನ ಪುಡಿ, ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ ಖಾರಕ್ಕೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಕೊಳ್ಳಿ. ನಾನು 2.5 ಸ್ಪೂನ್ ಹಾಕ್ಕೊತೀನಿ. ಒಂದು ಸ್ವಲ್ಪ ಖಾರನೇ ತಿನ್ನೋದು. ಇಷ್ಟು ಸ್ವಲ್ಪ ಸೊಪ್ಪು ಬೇಯಿಸಿ ನೀರು ಬಗ್ಸಿದೀವಲ್ಲ, ಅದೇ ನೀರೇ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇದೆಲ್ಲ ಒಂದು ಬಟ್ಲಿಗೆ ತಗೊಳ್ಳೋಣ. ನಾನು ಕುಕ್ಕರ್ ತೊಗೊಂಡಿಲ್ಲ, ಕುಕ್ಕರ್ಗೆ ತೊಗೊತಾ ಇದ್ದೀನಿ. ಮತ್ತು ಇದು ಸೊಪ್ಪು ಬೇಯಿಸಿದೀವಲ್ಲ ನೀರು, ಆ ನೀರೇ ಹಾಕ್ಕೊತೀನಿ. ಬೇರೆ ನೀರು ಯಾವುದು ಯೂಸ್ ಮಾಡ್ತಾಯಿಲ್ಲ, ಅದೇ ನೀರಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಬೇಕು.
ನೋಡಿ, ನೀರು ಹಾಕ್ಕೊಂಡು ನಿಮ್ಗೆ ಅದ ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಆಮೇಲೆ ಒಗ್ಗರಣೆ ಹಾಕಿಬಿಟ್ಟು ಕುದಿಯೋಕಿಡಬೇಕು. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ ಸಾಂಬಾರ್ಗೆ ಒಗ್ಗರಣೆ ಹಾಕ್ಕೊಳಕ್ಕೆ. ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ತುಪ್ಪದಲ್ಲಿ ಒಗ್ಗರಣೆ ಹಾಕೊಂಡ್ರೆ ಬಸ್ಸಾರು ಅಂತ ಸಖತ್ತಾಗಿರುತ್ತೆ. ನೀವು ತುಪ್ಪ ತಿನ್ನಲ್ಲ ಅನ್ನೋಲ್ಲ ಎಣ್ಣೆ ಹಾಕ್ಕೊಳ್ಳಿ. ನಾನು 1-2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ತುಂಬ ರುಚಿಯಾಗಿರುತ್ತೆ ಬಸ್ಸಾರು ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. 1 ಸ್ಪೂನ್ ಸಾಸಿವೆ. ನೋಡಿ, ಸಾಸಿವೆ ಸಿರಿತಾ ಇದೆ. 1 ಸ್ಪೂನ್ ಹಿಂಗು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಮತ್ತು ಸಾಂಬಾರಿಗೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ರಲ್ವ, ಮಸಾಲೆ ಹಾಕ್ಕೊಬೇಕು. ನಿಧಾನಕ್ಕೆ ಹಾಕ್ಕೊಳ್ಳಿ, ಸಿಡಿತದೆ. ಹಾಕ್ಕೊಂಡು ಇನ್ನೂ ಸ್ವಲ್ಪ ಅದೇ ನೀರು ಇಟ್ಕೊಂಡಿದ್ದೆ, ಆ ನೀರೇ ಹಾಕ್ಕೊಂಡು ಇದೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ. ರುಚಿಗೆ ತಕ್ಕ ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬಂದರೆ ಸಾಕು, ಬಸ್ಸಾರು ರೆಡಿ. ಕಾಳು ಬೇಯ್ಸಕ್ಕೆ ಉಪ್ಪು ಹಾಕಿರ್ತೀವಿ, ಸ್ವಲ್ಪ ಉಪ್ಪಿರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ನಿಮ್ಮ ರುಚಿ ತಕ್ಕ ಉಪ್ಪು. ಈಗ ಹಸಿ ಕರಿಬೇವು ಒಂದು 10 ಎಲೆ ಹಾಕ್ಕೊಂಡು ಹಿಂಗೆ ಹಾಕ್ಬಿಟ್ರೆ ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿ. ಮುದ್ದೆ ಮಾಡ್ಕೊಂಡು ರುಚಿ ನೋಡೋದಷ್ಟೇ, ಇದು ಊಟ ಮಾಡೋದಷ್ಟೇ. ಒಂದು ಕುದಿ ಬರಬೇಕು. ನೋಡಿ, ಕುದಿ ಬರ್ತಾ ಇದೆ. ಇಷ್ಟು ಕುದಿ ಬಂದರೆ ಸಾಕು. ಸ್ವಲ್ಪ ಉಕ್ಕು ಬಂದಂಗೆ ಬಂದರೆ ಈ ಬಸ್ಸಾರು ಸಾಕು. ತುಂಬ ಕುದಿಸ್ಬಾರ್ದು ಬಸ್ಸಾರು ಯಾವತ್ತೇ ಆಗಲಿ. ಹಿಂಗೊಂದು ಕುದಿ ಬಂದು ಹಿಂಗೆ ಉಕ್ಕು ಬರ್ತಾ ಇರುತ್ತಲ್ಲ, ಆ ಟೈಮ್ ಆಫ್ ಮಾಡಿದ್ರೆ ಸಾಕು. ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ.
ಸಾಂಬಾರು ರೆಡಿ. ಊಟ ಮಾಡೋದಷ್ಟೇ. ಮುದ್ದೆ ಆಗ್ತಾಯಿದೆ, ಮುದ್ದೆ ಬಿಟ್ಕೊಂಡು ಊಟ ಮಾಡೋದು. ನೋಡಿ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಮುದ್ದೆ ಮಾಡಿಕೊಂಡು ಊಟ ಮಾಡೋಣ ಬನ್ನಿ. ನೋಡಿ ಬಸ್ಸಾರು ರೆಡಿ. ಕಾಳು ಪಲ್ಯ ಮತ್ತು ಮುದ್ದೆ ಬಸ್ಸಾರು, ಬಿಸಿ ಬಿಸಿ ಬಸ್ಸಾರು ಮುದ್ದೆ ತುಂಬ ರುಚಿಯಾಗಿರುತ್ತೆ. ಈ ಬಸ್ಸಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಬೇಕು, ಮತ್ತು ಸ್ವಲ್ಪ ನಿಂಬೆಹಣ್ಣು ರಸ ತಗೊಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಟೇಸ್ಟ್ ನೋಡಿ, ನೀವು ಮಾಡ್ತೀರ ಈ ಥರ ಟೇಸ್ಟು? ನೀವು ಮಾಡೋದಾದ್ರೆ ಕಮೆಂಟ್ ಮಾಡಿ. ತುಂಬ ರುಚಿಯಾಗಿರುತ್ತದೆ ಈ ಥರ ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಕಾಳು ಸಾರು, ಆಹಾ ಸಖತ್ತಾಗಿರುತ್ತೆ, ಸೂಪರಾಗೈತೆ, ಚೆನ್ನಾಗಿದೆ. ನೀವು ಮಾಡ್ತೀರಾ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ಥರನ ಮಾಡಿ ಕಮೆಂಟ್ ಮಾಡಿ ಹೆಂಗೆ ಬಂತು ಅಂದ್ಬಿಟ್ಟು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ರುಚಿಯಾಗಿದೆ ಮುದ್ದೆ ಬಸ್ಸಾರು. ಕಾಳು ಹಸಿ ಕಾಳು ಸಿಗುತ್ತೆ ಈಗ, ತುಂಬ ತುಂಬ ಹಸಿ ಕಾಳು ಮಾಡ್ಕೊಂಡು ತಿನ್ನಬೇಕು, ತುಂಬ ಒಳ್ಳೆಯದು. ತಿಂತಾಯಿದ್ರೆ ಸಖತ್ತಾಗೈತೆ ಕಣ್ರಿ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.